ಇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ನಮ್ಮ ಚಿತ್ರತಂಡದ ಪರವಾಗಿ. ಆಗ ವೇದಿಕೆ ಮೇಲಿರುವಂತಹ ಪ್ರೇಮ್ ಸರ್ಗೆ ಸ್ವಾಗತ. ಅವರ ಹುಟ್ಟುಹಬ್ಬ ಕೂಡ, ಎಲ್ಲರ ಹಾರೈಕೆ ಅವರ ಮೇಲಿರಲಿ. ಹಾಗೇನೆ ಈ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರುತ್ತೆ, ಮುಂದೆನೂ ಹಾಗೆ ಇರಲಿ ಅಂತ ನಾನು ಕೇಳ್ಕೊಂತಾನೆ.
ನಂದು ರೆಡಿ ಮಾಡ್ಕೊ.
ಹಾಗೇನೆ ನಮ್ಮ DOP ಆದಂತ ಆನಂದ್ ಸುಂದರೇಶ್ ಸರ್ ಕೂಡ ವೇದಿಕೆ ಮೇಲಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೆ ನಮ್ಮ ಚಿತ್ರದ ನಿರ್ಮಾಪಕರಾದಂಥ ಮಧುಗೌಡ ಕೂಡ ವೇದಿಕೆ ಮೇಲಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತಾರೆ. ಇದು ನನ್ನ ಡೆಬ್ಯೂ ಚಿತ್ರ. ಈ ಚಿತ್ರಕ್ಕೆ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ ಆಗಿರುತ್ತೆ. ಮಿಕ್ಕಿದ ಆಮೇಲೆ ನಾವು ಚರ್ಚೆ ಮಾಡಿ
ಎಲ್ಲಿ ಬ್ರೋ ಸೈಡ್?
ಇಲ್ಲ, ಚರ್ಚೆಲಿದೆ, ಟೈಟ್ಲು ಫೈನಲೈಸ್ ಮಾಡಿಲ್ಲ. ಸ್ಟಾರ್ ಕ್ಯಾಸ್ಟ್ ರಂಗಾಯಣ ರಘು ಸರ್ ಇದ್ದಾರೆ, ಹಾಗೆಯೇ ಸಹ ಕಲಾವಿದರು ಇನ್ನು ಫೈನಲೈಸ್ ಮಾಡಬೇಕಾಗಿದೆ. ಅದನ್ನೆಲ್ಲ ನೀವು ಕ್ವಶನ್ ಮಾಡ್ತೀರಾ ಅಂತ ಅನ್ಕೊಂಡೆ ಸರ್. ಇಲ್ಲ, ಅದನ್ನು ನೀವು ಕ್ವಶನ್ ಮಾಡ್ತೀರಾ ಅನ್ಕೊಂಡೆ, ಅವಾಗ ನೀವು ಕ್ವಶನ್ ಮಾಡೋಕೆ ಏನು ಉಳಿದಿರಲ್ಲ. ನಮ್ಮ ಚಿತ್ರಕ್ಕೆ ಪ್ರೇಮ್ ಸರ್ ಸೂಟ್ ಆಗ್ತಾರೆ. ಸೊ ಆ ಚಿತ್ರ ಕತೆಗೆ ಅನುಗುಣವಾಗಿ ಅವರನ್ನ ಆಯ್ಕೆ ಮಾಡಲಾಗಿದೆ ನಮ್ಮ ಚಿತ್ರ ತಂಡದ ವತಿಯಿಂದ. ಶಾರ್ಟ್ ಲಿಸ್ಟ್ ಮಾಡಬೇಕಾಗಿದೆ, ಫೈನಲೈಸ್ ಮಾಡ್ತೀವಿ. ಈ ಮಂತ್ ಎಂಡು, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಒಂದಾಗಿರೋ ಗೊತ್ತು ಕಾಪಿ ಮಾಡ್ಕೊಂಡು
ಇದು ಪ್ರೇಮ್ ಸರ್ನ ನೀವು ಹಿಂದೆ ನೋಡಿಲ್ದೇ ಇರೋ ರೀತಿ ಇರುತ್ತೆ 100%, ಅದರಲ್ಲಿ ಏನು ಡೌಟ್ ಇಲ್ಲ.
ಏನು?
ಸ್ವಲ್ಪ ನೀವು ಲವರ್ ಬಾಯ್ ತರ ನೋಡಿದ್ದೀರಾ ಅವರ ಹಿಂದಿನ ಹಲವು ಚಿತ್ರಗಳಲ್ಲಿ. ಈ ಬಾರಿ ಅವರು ವಿಭಿನ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಬೇರೆ ರೀತಿಯೇ ಕಾಣ್ತಾರೆ.
ಸುಮ್ಮನೆ ಇರೋ.
Suspense thriller genre, police rebellion police ಪಾತ್ರ ಮಾಡ್ತಾ ಇದ್ದಾರೆ, ಪೊಲೀಸ್ ಪ್ರೇಮ್ ಸರ್.
ನಮ್ಮ ಬೈಕ್ನ.
ಎಲ್ರಿಗೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.